ಹಾಯ್ ಎಲ್ಲರಿಗೂ, welcome back to my channel. So ಇವತ್ತು ನಾವು ಆ, ರಾಗಿ ಕಣಕ್ಕೆ ಹೊರಟಿದ್ದೀವಿ. ಇದು ಬೆಂಗಳೂರಿನ ಗೊಟ್ಟಿಗೆರೆ ಅನ್ನೋ ಒಂದು ಪ್ಲೇಸಲ್ಲಿ ಬರುತ್ತೆ. ನೀವು ಗೂಗಲ್ ಮ್ಯಾಪ್ಸಲ್ಲೆಲ್ಲ ಸರ್ಚ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಸಿಕ್ಬಿಡತ್ತೆ. ಮ್ಯಾಪಲ್ಲಿ ನೀಟಾಗಿ ಡೈರೆಕ್ಷನ್ಸ್ ಎಲ್ಲ ಕರೆಕ್ಟಾಗಿ ತೋರಿಸುತ್ತೆ. ಸೊ ಇದೊಂದು ರೂರಲ್ ಮಾರ್ಕೆಟ್ ಆ್ಯಂಡ್ ಇದು ಬರೀ ಸಂಡೇಸ್ ಇರುತ್ತೆ, ಭಾನುವಾರ ಮಾತ್ರ ಇರುತ್ತೆ. ಇಲ್ಲಿ ಕೆಲವು ಪ್ರೋಗ್ರಾಮ್ಸ್ ಕೂಡ ನಡೆಯುತ್ತೆ. ಪ್ರೋಗ್ರಾಮ್ಸ್ ಜೊತೆಗೆ ಆ, ಒಂದು ರೂರಲ್ ಮಾರ್ಕೆಟ್ ಥರ ಕೂಡ ಸೆಟಪ್ ಮಾಡಿದ್ದಾರೆ. ನಾವಿದು ತುಂಬಾ ಇನ್ಸ್ಟಾಗ್ರಾಮಲ್ಲಿ ಮತ್ತು ಬೇರೆ ಕಡೆ ಎಲ್ಲ ನೋಡಿದ್ವಿ, ಯಾವತ್ತಾದರೂ ಒಂದಿನ ಹೋಗೋಣ ಅಂದ್ಕೊಂಡಿದ್ವಿ. ಸೊ ಇವತ್ತು ನಾವು ಆ, ರಾಗಿ ಕಣಕ್ಕೆ ಬಂದಿದ್ದೀವಿ. ನಾವು ರಾಗಿ ಕಣದ ವೆಬ್ಸೈಟ್ ಏನಿದೆ, ಸಾರಿ, ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ, ಅದರಲ್ಲಿ ನೋಡಿದಾಗ ಇವತ್ತು ನಗಾರಿ ಮತ್ತು ತಮಟೆದು ವಾದ್ಯ ಇದೆ ಅಂತ ಇತ್ತು. ಸೊ ಶ್ರೇಯಾನ್ಗೂ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ತುಂಬ ಇಷ್ಟ ಅಲ್ವಾ, ಅವರು ಎಂಜಾಯ್ ಮಾಡ್ತಾರೆ ಅಂತ ಬಂದ್ವಿ. ಆ್ಯಂಡ್ ಫಸ್ಟಿಗೆ ಬಂದಿದ ತಕ್ಷಣ ನಿಮಗೆ ಈ ಥರ ಒಂದು ರೂರಲ್ ಮಾರ್ಕೆಟ್ ಥರ ಡಿಸ್ಪ್ಲೇಸ್ ಎಲ್ಲ ಇರುತ್ತೆ. ಲೈಕ್ ಏನಂದರೆ ಹನಿ, ಜೇನುತುಪ್ಪ, ಫ್ರೂಟ್ಸು ಮತ್ತು ಚಾಪರ್ ಬೋರ್ಡ್ಸು ಮತ್ತು ಈ ಕ್ಯಾಸ್ಟ್ ಐರನ್ದು ಮತ್ತು ಬಟ್ಟೆ ಇರ್ಬೋದು, ಬುಟ್ಟಿಗಳಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಮತ್ತು ಇಲ್ಲಿ ಏನಂದರೆ ಎಲ್ಲ ಆರ್ಗ್ಯಾನಿಕ್ ಆಗಿರುತ್ತೆ. ಸ್ಪೈಸಸ್ಸು, ಬೇಳೆಗಳು, ತರಕಾರಿ, ಹಣ್ಣು, ಸೊಪ್ಪು ಪ್ರತಿಯೊಂದು ಸಿಗುತ್ತೆ. ಆ, ಎಲ್ಲದು ಕೂಡ ಆರ್ಗ್ಯಾನಿಕ್ ಇರುತ್ತೆ ಮತ್ತು ಎಲ್ಲದು ಡೈರೆಕ್ಟ್ ಫಾರ್ಮರ್ಸಿಂದನೇ ನಿಮಗೆ ಸಿಗೋದಾಗಿರುತ್ತೆ. ಅದೆಲ್ಲ ನೋಡಿಕೊಂಡು ಬರ್ತಾ ಇದ್ದಂಗೆ ಇಲ್ಲಾಗಲೇ ನಗಾರಿ ಮತ್ತು ತಮಟೆ ಅವರು ಎಲ್ಲ ರೆಡಿ ಮಾಡ್ಕೋತಾ ಇದ್ರು ಸ್ಟಾರ್ಟ್ ಮಾಡೋದಕ್ಕೆ. ಸೊ ನಾವು ಕೂಡ ಬಂದು ಅದನ್ನು ನೋಡ್ತಾ ಇದ್ವಿ.
ಇದು ನಗಾರಿ ನೀವೆಲ್ಲರೂ ಹೆಚ್ಚು ನೋಡಿಲ್ಲ ಅಂತ ಕಾಣುತ್ತೆ. ತಮಟೆಯನ್ನು ನೋಡಿಲ್ಲ. ತಮಟೆ ಮತ್ತು ನಗಾರಿ ಎರಡು ಗ್ರಾಮೀಣ ಸಂಸ್ಕೃತಿಯ ಒಂದು ಭಾಗ, ಹೌದಾ? ಬೇರೆ ಎಲ್ಲ ಕಾರ್ಯಕ್ರಮಗಳಿಗೂ ಉಪಯೋಗಿಸ್ತಾರೆ. ಆ, ಶುಭಕ್ಕಿರ್ಬೋದು, ಅಶುಭಕ್ಕಿರ್ಬೋದು, ಮದುವೆ ಇರ್ಬೋದು, ದೇವರ ಮೆರವಣಿಗೆ ಇರ್ಬೋದು, ಇದೆಲ್ಲಕ್ಕೂ ಉಪಯೋಗಿಸ್ತಾರೆ. ಅದೇನಾಗಿದೆ ಈಗ ಪಟ್ಟಣಗಳಲ್ಲಿ ಇದರ ಪರಿಚಯ.
ನಮ್ಮ ನಗಾರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ, ನಮ್ಮ ಹೆಸರು ನಗಾರಿ ಮಂಜು ಅಂತೇಳಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನೀಡ್ತಾ ಬರ್ತಾ ಇರ್ತೀವಿ. ಹಾಗೆ ನಾವು ಜೀ ಕನ್ನಡ ಆಗಲಿ ಕೂಡ ಕಾರ್ಯಕ್ರಮಗಳು ಕೊಡ್ತಾ ಇರ್ತೀವಿ. ಆ, ಹೆಚ್ಚು ಕಮ್ಮಿ ನಾನು ಮೂವತ್ತು.
ಇದನ್ನ ತಿಡುಗು ಅಂತಾರೆ, ಈ ಚಿಕ್ಕ ನಗರಿನ. ಇದು ನಾದ ಬಂದು ಒಂಥರ ವಿಶೇಷವಾಗಿ ಈ ಇಡೀ ನಗಾರಿಗೆ ಈ ಒಂದು ನಾದದಿಂದನೇ ಆ, ಒಳ್ಳೆ ಅಂದ್ರೆ ಇನ್ಫಾರ್ಮೇಶನ್ ಕೊಡುವಂಥದ್ದು. ಎಷ್ಟು ನಾವು ನಾದ ಬರುತ್ತೋ ಅಷ್ಟೇ ನಗಾರಿಗೆ ಅದು ಒಂದು ರಿದಮ್ ಸೆಕ್ಷನ್ ಚೆನ್ನಾಗಿರುತ್ತೆ. ಅಣ್ಣ, ಇವನ್ ಮಾತ್ರ ಕೊಡು ಉಲ್ಟಿ.
ಇದಾದಮೇಲೆ ನಿಮಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ನೀವು ಕೂಡ ಟ್ರೈ ಮಾಡ್ಬೋದು ಅಂತ ಹೇಳಿದ್ರು. ಸೊ ನಾನು ಸುಮ್ಮನೆ ಟ್ರೈ ಮಾಡೋಣ ಅಂತ ಹೋಗಿ ನಾನು ಕೂಡ ಟ್ರೈ ಮಾಡಿದೆ. ಇಲ್ಲಿ ಅನಿತ್ ಟ್ರೈ ಮಾಡ್ತಾ ಇದ್ದಾರೆ ಮಾಡೋಕ್ಕೆ. ಅವರು ಟ್ರೈ ಮಾಡಿ ಆಮೇಲೆ ಬಂದ್ಬಿಟ್ಟು ನನಗಿದು ಬಡಿಯೋದೆಲ್ಲ ಸರಿ ಹೋಗಲ್ಲ, ಏನಿದ್ರು ಡ್ಯಾನ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ರು. ಮತ್ತು ಕ್ಲಾತ್ಸ್ನೆಲ್ಲ ಪ್ರಿಪೇರ್ ಮಾಡೋದಕ್ಕೆ ಅಲ್ಲಿ ನೇಯ್ತಾಯಿದ್ರು. ಮತ್ತು ಆ ಚಕ್ರದಲ್ಲಿ ಎಲ್ಲ ಮಾಡ್ತಾರಲ್ಲ ಆ ಥರದ್ದೆಲ್ಲ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನಾವು ನೋಡಿದ್ವಿ.
ನಿಜ ಹೇಳಬೇಕಂದ್ರೆ ಇದೆಲ್ಲ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸುಮ್ಮನೆ ನಾವು ಪಾಠಗಳಲ್ಲಿ ಅಥವಾ ಸುಮ್ಮನೆ ಎಲ್ಲೋ ಒಂದು ವೀಡಿಯೋಸಲ್ಲಿ ನಾವು ನೋಡಿರ್ತಿದ್ವಿ, ನಾವೇ ನಿಜವಾಗ್ಲೂ ನೋಡೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಇದಾದಮೇಲೆ ಹಾಗೆ ಸುಮ್ಮನೆ ಓಡಾಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಈ ಥರ ಫ್ರೂಟ್ಸ್ ಎಲ್ಲ ಫ್ರೆಶ್ ಆಗಿ, ಅಂದರೆ ಹಲಸಿನ ಹಣ್ಣು ಎಲ್ಲ ಅಲ್ಲೇ ಫ್ರೆಶ್ ಆಗಿ ಕಟ್ ಮಾಡಿ ಕೊಡ್ತಾಯಿದ್ರು. ತುಂಬ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫ್ರೂಟ್ಸ್ ಎಲ್ಲ ಡೈರೆಕ್ಟ್ ಫ್ರಮ್ ಫಾರ್ಮರ್ಸಲ್ಲಿ ಇತ್ತು. ಮತ್ತು ಈ ಹಲಸಿನ ಬೀಜದಿಂದ ಎಲ್ಲ ಸ್ವೀಟ್ಸ್ ಮಾಡಿರೋದು ಅದು, ಮತ್ತು ಆ ಥರ ತುಂಬಾ ವೆರೈಟೀಸ್ ಇತ್ತು, ಎಲ್ಲ ಹೋಮ್ ಮೇಡ್ ಥರ. ಮತ್ತು ವೆಜಿಟೇಬಲ್ಸ್ ಕೂಡ ಇತ್ತು, ಸೊಪ್ಪು ಎಲ್ಲ ತುಂಬಾ ಫ್ರೆಶ್ ಆಗಿತ್ತು ಮತ್ತು ಎಲ್ಲ ಆರ್ಗ್ಯಾನಿಕ್ ಅಂತೆ. ಅದಾದಮೇಲೆ ನಾವು ಇಲ್ಲಿ ಒಂದೇನೋ ಜ್ಯೂಸ್ ಕೊಡ್ತಾಯಿದ್ರು. ಏನು ಅಂತ ನೋಡೋಕ್ಕೋದ್ರೆ ಇದು ಬ್ಯಾಲ್ದಣ್ಣು ಅಂತೀವಲ್ಲ, ಅದ್ರದ್ದು ಜ್ಯೂಸು, ಡ್ಯಾಪಲ್ ಜ್ಯೂಸ್ ಅಂತ ಹೇಳ್ತಿದ್ರು. ಯೂಶಲಿ ಏನಂದರೆ ನಾವು ತುಂಬ ರೇರ್ ಈ ಹಣ್ಣಿನ ಜ್ಯೂಸನ್ನ ಕುಡಿಯೋದು, ಮತ್ತು ಜಾಸ್ತಿ ಕುಡಿಯೋಕ್ಕೂ ಹೋಗಲ್ಲ. ಬಟ್ ಎಲ್ಲಾದರೂ ಕೊಡ್ತಾ ಇದ್ದಾಗ ಏನೋ ಸ್ಪೆಷಲ್ ಅಂತ ಅನಿಸುತ್ತೆ. ಮತ್ತು ತುಂಬಾ ಐಟಮ್ಸ್ ಫುಡ್ಡಲ್ಲಿ ಕೂಡ ಇತ್ತು, ಲೈಕ್ ಚಾಟ್ಸ್ ಥರನೂ ಇತ್ತು, ಬೇರೆ ಎಲ್ಲ. ಇದೇನು ನೋಡ್ತಿದ್ದೀರಾ, ಇದು ಗುಳ್ದಕ್ಕಿ ಉಂಡೆ ಅಂತ. ನಾವು ಇದನ್ನು ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು ಮತ್ತು ತಿಂದಿದ್ದು. ಸೊ ಚೆನ್ನಾಗಿತ್ತು ಅನ್ನಿಸ್ತು. ಶ್ರೇಯನ್ ನಾನು ತಿಂತೀನಿ ಅಂದರು. ಸೊ ಅವ್ರಿಗೊಂದೆರಡು ಉಂಡೆ ತೊಗೊಂಡ್ವಿ ಮತ್ತು ಕೊಟ್ವಿ, ಅವರು ಚೆನ್ನಾಗಿ ತಿಂದರು. ಮತ್ತು ಅದು ಗೋಧಿಯಿಂದ ಮಾಡಿರೋದಂತೆ, ಸೊ it's healthy ಅಂತ ಕೂಡ ಹೇಳಿದ್ರು. ಸೊ ಅದನ್ನು ಸ್ವಲ್ಪ ತೊಗೊಂಡ್ವಿ, ಅದನ್ನು ಶ್ರೇಯಾನೇ ತಿಂದು ಖಾಲಿ ಮಾಡಿದ್ರು. ಆಮೇಲೆ ಅಲ್ಲೇ ಪಕ್ಕದಲ್ಲೇ ಬೇಲ್ಪುರಿ ಮತ್ತು ಗಿರ್ಮಿಟ್ ಎಲ್ಲ ಮಾಡ್ತಾಯಿದ್ರು. ಸೊ ಎಲ್ಲರೂ ಅಲ್ಲಿ ಚೆನ್ನಾಗಿರುತ್ತೆ ತಗೊಳ್ಳಿ ಅಂತ ಹೇಳಿದ್ರು. ಸೊ ನಾವು ಒಂದು ಗಿರ್ಮಿಟ್ ಮತ್ತು ಬೇಲ್ಪುರಿ ತೊಗೊಂಡ್ವಿ. ತುಂಬಾ ಯುನೀಕ್ ಅನ್ನಿಸ್ತು ಟೇಸ್ಟ್, ಮತ್ತು ತುಂಬ ಚೆನ್ನಾಗಿತ್ತು. ಲೈಕ್ ತಿಂತಾಯಿದ್ರೆ ವಾವ್ ಅನಿಸುತ್ತಲ್ವ ಒಂದೊಂದ್ಸತಿ, ಆ ಥರ ಅನ್ನಿಸ್ತು. ಗಿರ್ಮಿಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವೇನಾದ್ರು ರಾಗಿ ಕಣಕ್ಕೆ ಹೋದರೆ ಡೆಫಿನೆಟಾಗಿ ಮಿಸ್ ಮಾಡ್ದಲೇ ತಿನ್ನಬೇಕಾಗಿರೋದಿದೆ. ಗಿರ್ಮಿಟ್ ಮತ್ತು ಬೇಲ್ ಎರಡೂ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ ರಾಗಿ ಕಣದಲ್ಲಿ. ಆ್ಯಂಡ್ ಯಾವಾಗಲೂ ಇದೇ ಪ್ರೋಗ್ರಾಮ್ಸ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಸತಿ ಡಾಕ್ಯುಮೆಂಟ್ರೀಸ್ ಇರುತ್ತೆ, ಕೆಲವು ಸತಿ ಈ ಟಾಟ್ ಬ್ಯಾಗ್ಸ್ ಮಾಡೋದಿರುತ್ತೆ ಅಥವಾ ಕ್ರಾಚೆಟ್ ಮಾಡೋದಿರುತ್ತೆ. ಈ ಥರ ಏನೇನೋ ಡಿಫ್ರೆಂಟಾಗಿ ಅವರು ಮಾಡ್ತಾ ಇರ್ತಾರೆ. ಸೊ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಏನಿರುತ್ತೆ ಅದರಲ್ಲಿ ಯಾವಾಗಲೂ ಅಪ್ಡೇಟ್ ಮಾಡ್ತಾ ಇರ್ತಾರೆ ಈ ಸಂಡೇ ಏನಿರುತ್ತೆ ಅಂತ. ಜೊತೆಗೆ ಬೆಣ್ಣೆ, ಮನೆ ಮನೆ ಬೆಣ್ಣೆ ಅಂತ ಅದು ಸಿಗುತ್ತೆ. ಇನ್ನು ತುಂಬಾ ಜೇನುತುಪ್ಪ ಆ ಥರ ಎಲ್ಲ ತುಂಬಾ ಐಟಮ್ಸ್ ಇರುತ್ತೆ. ಈ ಚಟ್ನಿ ಪುಡಿಗಳು ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ನೋಡಿ ತೊಗೋಬೋದು. ನಾವಂತೂ ರಾಗಿ ಕಣನ ತುಂಬ ಎಂಜಾಯ್ ಮಾಡಿದ್ವಿ. ಶ್ರೇಯಾನ್ ಕೂಡ ಅಷ್ಟೇ ಸಖತ್ ಎಂಜಾಯ್ ಮಾಡಿದ್ರು. ನೀವು ಕೂಡ ಒಂದ್ಸತಿ ನಿಮ್ಮ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡ್ಬೋದು. Thanks for watching. Bye.
Shriyu, get up.